Hello guys, welcome back to my channel. Guys, ಇವತ್ತು ನೀವೆನಿಸ್ಬೋದು ಎಲ್ಲಿಗೆ ಎಲ್ಲ ಆಗಿ ವಿಡಿಯೋ ಮಾಡ್ತಾ ಇದ್ದಾಳೆ ಅಂತೇಳಿ ಅಲ್ಲ. ಗೈಸ್, ಇವತ್ತು ತುಂಬಾ ಸ್ಪೆಷಲ್, ತುಂಬಾ ಸ್ಪೆಷಲ್. ಓಕೆ, ಹ್ಞೂ ಖುಷಿ ಆಗ್ತಾ ಉಂಟು. ಹಾಗೆ ಗೈಸ್, ಹೋದ ಕೆಲಸ ಸಕ್ಸಸ್ ಆದರೆ ಸಾಕು. ಮತ್ತು ನಾನು ವ್ಲಾಗ್ ಫುಲ್ ಕಂಟಿನ್ಯೂ ಮಾಡ್ತೇನೆ. ನಿಮಗೆ ಫುಲ್ ವೀಡಿಯೋಸ್ ನೋಡ್ಬೋದು, ಎಲ್ಲಿಗೆ ಹೋಗಿದ್ದು, ಯಾ ಯಾವುದಕ್ಕೆ ಹೋಗಿದ್ದು ಹಾಂ ನೋಡ್ಬೋದು. ಓಕೆ, ಮತ್ತು ಶನ್ಸ ಕೂಡ ಇಲ್ಲಿ ರೆಡಿಯಾಗಿದ್ದಾಳೆ. ಶನ್ಸ, ಯಾಕೆ ಅದು ತಗೊಂಡು ಬಂದಿದ್ದು? ಹಾಂ, ಯಬ್ಬೋ, ಎಂದಿಗೆ ಎತ್ತವನ್ನದು? ಹ್ಞೂ ಹಾಗೆ ಹಾಗೆ ಗೈಸ್, ಈಗ ಸಲ್ಮಾನ್ ಅವ್ರು ಬರೋದು ವೇಟ್ ಮಾಡ್ತಾ ಇದ್ದೇನೆ. ಸಲ್ಮಾನ್ ಅವರು ಒಂದು ಬಾಡಿಗೆಗೆ ಹೋದ್ರಂತೆ. ಹಾಗೆ ನಾನು ಹೇಳಿದೆ ಫಸ್ಟಿಗೆನೆ, ಬಟ್ ಆದರೂ ಅವರು ನಂದು ಲೇಟ್ ಆಗುತ್ತಲ್ಲ, ಅಂದರೆ ನನಗೆ ಸ್ವಲ್ಪ ಕೆಲಸ ಎಲ್ಲ ಮಾಡಿ ಎಲ್ಲ ಹೋಗಬೇಕು. ಬೆಳಗ್ಗೆ ಹಾಗೆ ಹೋಗಿ ಹೋಗಲಿಕ್ಕೆ ಆಗುತ್ತಾ ಇಲ್ಲ, ಕೆಲಸ ಎಲ್ಲ ಮಾಡಿಟ್ಟೇ ಹೋಗಬೇಕು. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಆದರೂ ಗೈಸ್ ಹೋಗ್ತಾ ಇದ್ದೇನೆ. ಗೈಸ್, ಸಕ್ಸಸ್ ಆದರೆ ಸಾಕು. ಲಾಸ್ಟ್ ಟೈಮ್ ನನಗೆ ಹೋಗಿದ್ದಕ್ಕೆ ನನಗೆ ಸ್ವಲ್ಪನೂ ನೆಮ್ಮದಿ ಇರಲಿಲ್ಲ. ಯಾಕಂತ ಹೇಳಿದರೆ ಹೋಗಿ ಆದಮೇಲೆ ಕೆಲವು ದಿವಸದಲ್ಲಿ ಉಪವಾಸ ತಿಂಗಳು ಬಂತು, ನಾವು ಮತ್ತೆ ಅದರ ಮೇಲೆ ಅದರ ಅದರ ಮೇಲೆ ಗಮನನೇ ಕೊಡಲಿಲ್ಲ. ಹಾಗೆ ಹಾಗೆ ಮತ್ತು ಈಗಲೂ ಕೂಡ ಹಾಗೆ ಮಾಡಿದರೆ ತುಂಬಾ ನಾವು ಕೇರ್ಲೆಸ್ ಮಾಡಿದಾಗ ಆಗುತ್ತೆ. ಸೊ ಆ ಥರ ಮಾಡಲಿಕ್ಕೆ ಹೋಗಬಾರ್ದು, ಕೇರ್ಲೆಸ್ ಮಾಡಬಾರ್ದು ಯಾವಾಗಲೂ. ಓಕೆ, ಆಯಿತು, ಹೋಗುದು. ಗೈಸ್, ಶಂಜನನ್ನು ನೋಡಿ ಅಂತೆ ಕ್ಯೂಟ್ ಕ್ಯೂಟಾಗಿ, ಮಾಶಾಲ್ಲ. ಏ ಶಂಜ ಎರಡು ಜುಟ್ಟು ಹಾಕಿದ್ದಾಳೆ, ಹಾಗೆ ಚಂದ ತೋರ್ತಾ ಇದ್ದಾಳೆ. ಶಂಜ, ಹಾಯ್ ಅಕ್ಕಮ್ಮ, ಹಾಯ್ ಅಕ್ಕ ಬಂಗಾರ.
I
ಹ್ಞೂ ನಿನ್ನ ಫ್ರೆಂಡ್ಸ್, ಸಾರಿ, ನಿನ್ನ ಫ್ಯಾನ್ಸ್ ಎಲ್ಲ ಉಲ್ಲಾರ. ಹಾಯ್ ಅಕ್ಕ, ಹಾಯ್ ಅಕ್ಕ, hi.
I
ಪಿನ್ನ ಇದು ಮುದ್ದು ಮುದ್ದು ಗೊಂಬೆ ಪಾಡು, ಗೊಂಬೆ ಗೊಂಬೆ ಪಾಡು.
ಬೊಂಬೆ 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 ನನ್ನ ಮುದ್ದು ಬೊಂಬೆ
ಆ thank you. ಪಾಡು
ಉಂಡು
ಎಂದಿಲ್ಲ, ನೀ ಪಾಟ್ ಪಾಡು. ಚಂಜು ಪಾಟ್ ಪಾಡ್ರನ್ನಿ, ನೀ ಪಾಟ್ ಪಾಡು ಬೇಗ, ಡ್ಯಾಡಿ ಬಂಡು ಬೇಗ.
ಕಡಿ ಪಿಬಂಡು.
ಹಾಂ, ಬೇಗ ಪಾಟ್ ಪಾಡು, ಗೊಂಬೆ ಗೊಂಬೆ ಪಾಡು ಪಾಡು. ಇಲ್ಲ ಬಿಟ್ಟು ಪೋಂಡೆ ಬಂಡ್ಲೆ ನೀನು ಚಂಜು, ನೀ ಬಂಡ್ಲೆ. ಹಾಂ ಗೈಸ್, ಅವಳು ಸಾಂಗ್ ಆಡಿದ್ಲು, ಬಟ್ ಅದು ಕ್ಲಿಯರಾಗಿ ಕೇಳಿದ್ದೆ ಇಲ್ವೋ ಗೊತ್ತಿಲ್ಲ. ಮತ್ತೆ ಜಾಸ್ತಿ ಅವಳಿಗೆ ರಿಕ್ವೆಸ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅವಳು ಅವಳಿಗೆ ಒಂದ್ಸತಿ ಕೇಳಿದ್ರೆ ಅವಳು ಹೇಳಿದ್ರೆ ಬಚಾವ್, ಮತ್ತೆ ನಮ್ಗೆ ಎಷ್ಟೇ ಹೇಳಿದ್ರು ಅವಳು ಹಾಡುವುದೇ ಇಲ್ಲ. ಅವಳು ಹಾಗೆ ತುಂಬಾನೇ ಅಂದರೆ ಸ್ಟ್ರಿಕ್ಟ್, ಗೊತ್ತಾಯ್ತಾ? ಒಂದೇ ಸತಿ ಆಟ ಹಾಡು ಹೇಳ್ತಾಳೆ. ಮತ್ತೆ ನಾವು ಎಷ್ಟು ಕೇಳಿದ್ರು ಅವಳು ಆಡೋದಿಲ್ಲ ಗೈಸ್. ಮತ್ತೆ ಮೊಬೈಲ್ ಕ್ಯಾಮೆಲ್ಲ ಆನ್ ಮಾಡಿದ್ರೆ ಅವಳು ಮತ್ತೆ ಅದಕ್ಕೆ ರಿಯಾಕ್ಷನೇ ಕೊಡೋದಿಲ್ಲ. ಇವತ್ತೇನೋ ಗೊತ್ತಿಲ್ಲ, ನಾನು ಹೊರಡಿದ್ದಕ್ಕೇನೋ ಗೊತ್ತಿಲ್ಲ, ಅವಳು ಕ್ಯಾಮ್ ಒಪ್ ಚಾಲು ಮಾಡಿ ಇಟ್ಟಿದ್ರು ಹಾಡು ಹೇಳಿದ್ಲು. ಇಲ್ಲಾಂದ್ರೆ ಮೊನ್ನೆ ನಿನ್ನೆ ಎಲ್ಲ ಎಷ್ಟು ಹಾಡು ಹೇಳು ಅಂತ ಹೇಳಿದ್ರೆ ಹೇಳುದಿಲ್ಲ. ಮತ್ತೆ ಅವಳು ಕನ್ನಡದಲ್ಲಿ ಆಡ್ತಾ ಇದ್ಲು, ನಂಗೆ ತುಂಬಾನೇ ಖುಷಿ ಆಗುತ್ತೆ, ಅಂದರೆ ತುಂಬಾನೇ ಖುಷಿ ಆಗುತ್ತೆ. ಈಗ ಅವಳಿಗೆ just one year six month ಆಗಲಿಲ್ಲ, ಸಿಕ್ಸ್ ಮಂತಿಗೆ ಇನ್ನೂ ಕೂಡ ಸೆವೆಂಟೀನ್ ಡೇಸ್ ಇದು ಸೆವೆಂಟೀನ್ ಅಲ್ಲ ಫಿಫ್ಟೀನ್ ಡೇಸ್ ಇದೆ. ಬಟ್ ಆದರೂ ಖುಷಿಯಾಗುತ್ತೆ. ಅಂದರೆ ಒನ್ ಇಯರ್ ಸಿಕ್ಸ್ ಮಂತಿಗೆ, ಬರೀ ಸಿಕ್ಸ್ ಮಂತಿಗೆ ಅಲ್ಲ, ತುಂಬಾ ಖುಷಿಯಾಗುತ್ತೆ. ಮೊನ್ನೆಯಿಂದನೂ ಅವಳು ತನ್ನಷ್ಟಿಗೆ ಆಡ್ತಾ ಇದ್ಲ, ನನ್ನ ಮನಸ್ಸಲ್ಲಿ ಏನೋ ಅವಳು ಏನೋ ಹೇಳ್ತಿದ್ಲ ಅಂತೇಳಿ. ಮೊನ್ನೆ ಒಂದು ದಿವಸ ಸರಿಯಾಗಿ ಕಿವಿ ಕೊಟ್ಟು ಕೇಳುವಾಗ ಅವಳು ಆಟ ಗೊಂಬೆ ಗೊಂಬೆ ನನ್ನ ಮುದ್ದಿನ ಗೊಂಬೆ ಅಂತ ಅದು ಆಟ ಆಟ ಹಾಡು ಹೇಳ್ತಾ ಇದ್ದಾಳೆ. ಸೊ ಗೈಸ್ ತುಂಬಾ ಖುಷಿಯಾಗುತ್ತೆ. ಮತ್ತು ನಾವೇನಾದರೂ ಆಡುವಾಗ ನಾನು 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 ಅಷ್ಟು ಸಿಂಗ್ ಮಾಡಿ ನನಗೆ ನಾನು ಸಿಂಗ್ ಮಾಡಿದರೆ ಮತ್ತೆ ಇಲ್ಲಿ ಎಲ್ಲ ಓಡಿ ಹೋಗ್ತಾರೆ. ಹಾಗೆ ಸಲ್ಮಾನ್ ಅವರು ಒಳ್ಳೆ ಸಿಂಗ್ ಮಾಡ್ತಾರೆ, ಅವ್ರದ್ದು ವಾಯ್ಸ್ ಒಳ್ಳೆ ಉಂಟು. ಅವರೆಲ್ಲ ಸಿಂಗ್ ಮಾಡ್ತಾ ಇರುವಾಗ ಇವಳು ಅದನ್ನೇ ಕೇಳ್ತಾಳೆ, ಗೊತ್ತಾಯ್ತಾ? ಸೊ ಹಾಗೆ ತುಂಬಾ ಖುಷಿಯಾಗುತ್ತೆ. ಹಾಗೆ ಗೈಸ್ ಎಲ್ಲರೂ ಮಾಷಾಲ್ಲ ಅಂತ ಕಮೆಂಟ್ ಮಾಡಿ ಶಾನ್ಸನ್ಗೆ. ಮತ್ತೆ ಗೈಸ್ ಬೇಗ ಬೇಗ ಆದ್ ಯಾರು ಕೂಡ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದಾರೆ, ಪ್ಲೀಸ್ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆಲ್ ಅಂತ ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋಸ್ ಹಾಕಿದರೆ ಫಸ್ಟ್ ನಿಮಗೇ ರೀಚ್ ಆಗುತ್ತೆ ನೋಟಿಫಿಕೇಷನ್ ಮೂಲಕ. Guys please subscribe and share and support and guys watch more.
ಹಾಗೆ ಗೈಸ್ ನಾನು ಹೋಗಲಿಕ್ಕೆ ರೆಡಿಯಾಗಿದ್ದೀನಿ, ಔಟ್ ಸೈಡ್ ಬಂದು ನಿಂತ್ಕೊಂಡಿದ್ದೀನಿ ಗೈಸ್. ಗೈಸ್ ನೀವು ನೋಡ್ತಿರ್ಬೋದು ನನ್ನ ಕೈಯಲ್ಲಿ ಏನಿದೆ ಅಂತೇಳಿ ಗೈಸ್, ಅದೆಲ್ಲ ಫೈಲ್. ಹಾಗೆ ನಾನು ಆಫೀಸ್ಗೆ ಹೋಗೋದು ಅಲ್ಲ ಗೈಸ್. ಗೈಸ್ ನೋಡಿ ಇವಾಗ ಹೋಗ್ತಾ ಇರೋದು ಶನ್ಜ ಮತ್ತು ನಾನು. ಮಾಶಾಲ್ಲ ಶನ್ಜನ ನೆಕ್ ಆದಷ್ಟು ಬೇಗ ಕವರ್ ಆಗಲಿಕ್ಕೆ ನಾನು ಅವಳಿಗೆ ಬೇಗ ನೀವು ಚೈನ್ ತೆಗಿಲಿ ತೆಗಿತೇನೆ ಇನ್ಶಾಲ್ಲ. ಅವಳ ಚೈನ್ ಕಟ್ಟಾಗಿದೆ ಅಲ್ವಾ, ಸೊ ಹಾಗೆ ಗೈಸ್. ಹಾಗೆ ಗೈಸ್ ನಾನು ಫೈನಲಿ ಸ್ಟೇಷನ್ಗೆ ಹೋಗಿದ್ದು ನೋಡ್ತಾ ಇದ್ದೀರಲ್ಲ ನೀವು. ನೀವು ಎಣಿಸ್ತಿರ್ಬೋದು ಎಲ್ಲ ಡ್ರಾಮಾ ಅಂತ, ಇಲ್ಲ ಗೈಸ್, ನೋಡಿದ್ರಲ್ಲ. ಮತ್ತು ಗೈಸ್ ನಾವಲ್ಲಿ ಊಟ ಎಲ್ಲ ಮಾಡಿಕೊಂಡು ಸಲ್ಮಾನ್ ಅವ್ರು ಬಿರಿಯಾನಿ ಊಟ ಮಾಡಿದರು, ನಾವೆಲ್ಲ ಗೀ ರೈಸ್ ಮತ್ತು ಕಬಾಬ್ ತೊಗೊಂಡ್ವಿ. ಹಾಗೆ ಫಿಶ್ ಮಾರ್ಕೆಟ್ ಕಟ್ಪಾಡಿಗೆ ಹೋಗಿ ಬಂದ್ವಿ.
Hello guys guys ಇವತ್ತು ಎಂತ ಅಂತ ಹೇಳಿದರೆ, ನಾನೆಲ್ಲ ಅದೇ ಹೇಳಿದೆಲ್ಲ ವ್ಲಾಗಲ್ಲಿ ಹೋಗುವಾಗಲೇ ಎಲ್ಲಿಗೆಲ್ಲ ಹೋಗಿ ಬಂದೆ ಅಂತ. ಗೈಸ್ ನಾನು ಹೋಗಿ ಬಂದೆ, ಬಟ್ ಅವ್ರು ಹೇಳಿದರು ಫಿಫ್ಟೀನ್ ಡೇಸ್ ಟೈಮ್ ತಗೊಳುತ್ತೆ ಅಂತ ಹೇಳಿದರು. ಗೈಸ್ ಫಿಫ್ಟೀನ್ ಡೇಸಲ್ಲಿ ಗೊತ್ತಾಗುತ್ತೆ ಗೈಸ್, ಅಂದರೆ ಯಾರೆಲ್ಲ ಬ್ಯಾಡ್ ಕಮೆಂಟ್ಸ್ ಮಾಡ್ತಾ ಇದ್ದಾರೆ. ಹಾಂ ಮತ್ತು ಅದೇ ಅಂದರೆ ತಮ್ಮ ಮನೆಯಲ್ಲಿ ಹೆಂಗಸರಿಲ್ಲ, ನನ್ನ ಸಿಸ್ಟರ್ಸ್ ಹೆಂಗಸರಲ್ಲ, ಸೊ ಅಂತ ಭಾವನೆ ಇಟ್ಕೊಂಡು, ಅಂದರೆ ನನ್ನ ಅಮ್ಮ ಒಂದು ಹೆಣ್ಣಲ್ಲ, ನನ್ನ ಮನೆಯಲ್ಲಿ ಹೆಂಗಸರಿಲ್ಲ, ನನ್ನ ವೈಫ್ ಹೆಣ್ಣಲ್ಲ ಅಂತ ಎಣಿಸ್ಕೊಂಡು ಅವ್ರಿಗಿಷ್ಟ ಬಂದಾಗೆ ಮಾತಾಡ್ತಾರೆ. ಅಂದರೆ ಏನಂತ ಹೇಳಿದರೆ, ನಾನು ಏನು ಮಾತಾಡಿದರೂ ಕೂಡ ನನಗೆ ಬಂದು ಲೈಕ್ ಹಾಕೋರಿದ್ದಾರೆ, ನನಗೆ ಬಂದು ನನ್ನ ಕಮೆಂಟ್ಸ್ಗೆ ರಿಪ್ಲೈ ಮಾಡೋರಿದ್ದಾರೆ. ಅವಳು ಮಾಡಲಿಲ್ಲ ಆದರೆ ಏನು, ಬೇರೆಯವ್ರು ಮಾಡ್ತಾರಲ್ಲ, ನನಗೆ ಅಷ್ಟೇ ಖುಷಿ ಶಾ ಸಾಕು ಅಂತ ಹೇಳಿ ಎಂಜಾಯ್ ಮಾಡೋದು. ನನ್ನ ಕಮೆಂಟ್ ಬಾಕ್ಸಲ್ಲಿ ಬಂದು ಎಂಜಾಯ್ಮೆಂಟ್ ಮಾಡುವ ಮೂರ್ಖರಿಗೆ ನಾನಿವತ್ತು ಹೋಗಿ ಒಳ್ಳೆ ರೀತಿಯಲ್ಲಿ ಸ್ಟೇಟ್ಮೆಂಟ್ ಕೊಟ್ಟು ಬಂದೆ ಅಷ್ಟೇ. ಬಟ್ ಏನು ಮಾಡೋದು ಹೇಳಿ, ತುಂಬ ಅತಿಯಾಗಿ ವರ್ತಿಸಿದ್ರೆ ಅದು ಯಾವ ಯಾವಾಗಲೂ ಅದು ಒಳ್ಳೆ ತೋರೋದಿಲ್ಲ. ಸೊ ಹಾಗಾಗಿರುವಾಗ ನಮಗೂ ಕೂಡ ಆ್ಯಕ್ಷನ್ ತಗೊಳ್ಬೇಕಾಗುತ್ತೆ. ಸೊ ಗೈಸ್ ಅಷ್ಟೇ. ತುಂಬ ಜನ ನನಗೆ ಹೇಳಿದರು, ತುಂಬ ತುಂಬ ದೊಡ್ಡ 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 ವ್ಯಕ್ತಿಗಳು ಬಂದು ಹೇಳಿದರು, ಮೇಡಮ್ ನೀವು ಯಾಕೆ ಈ ಥರ ಸುಮ್ಮನೆ ಕೂತ್ಕೊಂಡಿದ್ದೀರಾ, ಮೇಡಮ್ ನೀವು ಯಾಕೆ ಸುಮ್ಮನೆ ಕೂತ್ಕೊಂಡಿದ್ದೀರಾ ಅಂತ ತುಂಬ ಜನ ಬಂದು ಕೇಳುವಾಗ ನನಗೆ ಕೂಡ ಅನಿಸಿದ್ದು, ಎಷ್ಟು ಎಲ್ಲರೂ ಬಂದು ಹೇಳ್ತಾ ಇರುವಾಗ ಅವರು ಕೂಡ ಆ ಥರ ಮಾಡಿದ ಮಾಡಿ ಎಲ್ಲ ಸರಿಯಾಗಿದೆ ಅಂತ ಹೇಳುವಾಗ ಮತ್ತು ನಾನು ಕೂಡ ಆ ಥರ ಮಾಡಿ ಸ್ವಲ್ಪ ಬಿಸಿ ಮುಟ್ಟಿಸಿದರೆ ಹೇಗಾಗುತ್ತೆ? ಸೊ ಗೈಸ್, ಹಾಗೆ ಎನಿಸಿ ನಾನೊಂದು complaint ಕೊಟ್ಟು ಬಂದೆ. ತುಂಬ ಜನರ I D ಕೂಡ ಕೊಟ್ಟು ಬಂದೆ. I D ಸಿಗಲಿಲ್ಲ ಅಂದರೂ ಕೂಡ ತುಂಬ ಜನರದ್ದು ಪ್ರೊಫೈಲ್ ಪಿಕ್ಕನ್ನು ಕೊಟ್ಟು ಬಂದೆ. ಹಾಗೆ ಅಲ್ಹಮ್ದುಲಿಲ್ಲ ತಗೊಂಡ್ರು, ಕಂಪ್ಲೇಂಟ್ಸ್ ತಗೊಂಡ್ರು. ಸುಳ್ಳು ಹೇಳ್ತೀನಿ ಅಂತ ಎಣಿಸ್ಬೋದು, ತೋರಿಸ್ತೀನಿ, ವೆಯ್ಟ್. ಹಾಗೆ ಗೈಸ್ ಅದೇ. ಮತ್ತು ಗೈಸ್ ನಾನೊಂದು ವಿಷಯ ಹೇಳಲ್ಲ, ನಾನಾಗಿ ಯಾರ ತಂಟೆಗೂ ನಾನು ಹೋದವಳಲ್ಲ ಇಷ್ಟರ ತನಕ. ನನಗೆ ಟ್ವೆಂಟಿ ಫೋರ್ ಇಯರ್ಸ್ ಆಯಿತು. ಸೊ ಗೈಸ್, ನಾನಾಗಿ ಯಾರ ವಿಷಯಕ್ಕೂ ನಾನು ಇಷ್ಟರ ತನಕ ಹೋಗಲೂ ಇಲ್ಲ, ನಾನು ಹೋಗುವವಳು ಅಲ್ಲ, ಹೋಗೋದೂ ಇಲ್ಲ, ನನಗೆ ಅವಶ್ಯಕತೆಯೇ ಇಲ್ಲ. ಬಟ್ ನನ್ನ ವಿಷಯಕ್ಕೆ, ನನ್ನ ಗಂಡನ ವಿಷಯಕ್ಕೆ, ನನ್ನ ವಿಷಯಕ್ಕೆ, ನನ್ನ ನನ್ನ ಬಗ್ಗೆ ಬರೀ ಹಿಂದ್ಗಡೆಯಿಂದ ಮಾತಾಡೋದು, ಬರೀ ನಂಜು ಕಾರೋದು, ಬರೀ ಅಂದರೆ ಇಲ್ಲದೇನೆಲ್ಲ ಬರೆಯೋದು. ಸೊ ಯಾಕೆ ಯಾಕೆ ಬೇಕು ಅಂದರೆ ಒಬ್ಬರು ಒಳ್ಳೆ ಒಳ್ಳೆಯದಾಗಲಿಕ್ಕೆ ಹೋಗ್ತಿದ್ದಂತ ಹೇಳಿದರೆ ನೀವೆಲ್ಲ ಹಿಂದ್ಗಡೆಯಿಂದ ಚೂರಿ ಯಾಕೆ ಹಾಕಲಿಕ್ಕೆ ಬರೋದು? ನಿಮಗೆ ಆಗೋದಿಲ್ಲ, ನಿಮ್ಮಿಂದ ಅದು ಸಾಧ್ಯ ಇಲ್ಲ ಅಂತ ಹೇಳಿದರೆ ನಂಜು ಮಾಡಿಕೊಳ್ಬಾರ್ದು. ಓಕೆ, ನಿಮ್ಮಿಂದ ಅದಾಗೋದಿಲ್ಲ ಅಂತ ಹೇಳಿದರೆ ನೀವೇನು ಮಾಡಬೇಕು, ತೆಪ್ಪಗೆ ಒಂದು ಸೈಡ್ ಮೂಲೆಯಲ್ಲಿ ಬಿದ್ದಿರಬೇಕು. ಓಕೆ, ಹಾಂ, ಅದು ಬಿಟ್ಬಿಟ್ಟು ನಾನು ಒಳ್ಳೆಯದಾಗ್ಲಿಕ್ಕೆ ಹೋಗ್ತಿದ್ದೇನೆ ಅಂತ ಹೇಳಿ ನೀವು ನನ್ನ ಹಿಂದೆ ಬಂದು ನಂಜು ಕಾರ್ತಾ ನನ್ನ ಹೇಳ್ ತಿಂತ ಜೀವನ ಸಾಗಿಸುತ್ತಾ ಹೋದರೆ ನೀವು ಗುಂಡಿಯಲ್ಲೇ ಬಿದ್ದಿರ್ತೀರ, ನೀವು ಯಾವಾಗಲೂ ಗುಂಡಿಯಲ್ಲೇ ಸತ್ತಿರ್ತೀರ, ಮೇಲೆ ಬರುವುದಿಲ್ಲ. ಓಕೆ, ಅದು ಬಿಟ್ಟು ಹಾಂ ನಸೀಮಾ ಇವಾಗ ಒಳ್ಳೆಯದು ಇದು ಮಾಡ್ತಾ ಇದ್ದಾಳೆ, ವ್ಲಾಗ್ ಮಾಡ್ತಾ ಇದ್ದಾಳೆ, ಅರ್ನ್ ಮಾಡಲಿಕ್ಕೆಲ್ಲ ಇದು ಮಾಡ್ತಾ ಇದ್ದಾಳೆ. ಸೊ ಓಕೆ, ನಮ್ಗೆ ನಾವು ಕೂಡ ಯಾಕೆ ಸುಮ್ಮನೆ ಮನೇಲಿ ಕೂತ್ಕೊಳ್ಬೇಕು, ನಾವು ಏನಾದರೂ ಮನೆಯಲ್ಲಿ ಏನಾದರೂ ವರ್ಕ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಬೇಡ, ನಿಮ್ಮ ಹತ್ರ ನಾನು ಹೇಳ್ತಾ ಇಲ್ಲ, ವ್ಲಾಗ್ ಮಾಡಿ ವೀಡಿಯೋಸ್ ಮಾಡಿ ಹಾಕಿ, ನೀವು ಕೂಡ ಸೋಷಿಯಲ್ ಮೀಡಿಯಾಕ್ಕೆ ಬನ್ನಿ, ನಾನು ಕರೆಯಲ್ಲ. ಯಾಕಂತೇಳಿ ನಂಗೆ ಅದು ಕರೀಲಿಕ್ಕೆ ಅದು ಅವಶ್ಯಕತೆಯೇ ಇಲ್ಲ. ನನಗೆ ಆ ಥರ ನಾನು ಯಾರನ್ನು ಎಳ್ಕೊಂಡ ನಾನು ಇದು ಮಾಡೋದಿಲ್ಲ. ಯಾಕಂತೇಳಿದರೆ ನಾನು ಯಾರು ಹ್ಞೂ ನಿಮಗೆ ಇದು ಮಾಡಲಿಕ್ಕೆ? ನನ್ನಿಷ್ಟ, ನನ್ನ ಲೈಫ್ ನನ್ನಿಷ್ಟ. ನಾನು ನನ್ನ ಲೈಫಲ್ಲಿ ನನಗೆ ಏನು ಮಾಡಲಿಕ್ಕೆ ಆಸೆ ಉಂಟು, ನನ್ನ ಲೈಫಲ್ಲಿ ನನಗೆ ಏನು ಇದು ಮಾಡಲಿಕ್ಕೆ ಉಂಟು, ಸೊ ಅದು ನಾನು ಮಾಡ್ತೇನೆ. ನನ್ನ ಹಸ್ಬೆಂಡ್ ಪರ್ಮಿಷನ್ ಇದ್ದರೆ ನಾನು ಮಾಡ್ತೇನೆ. ಸೊ ಅದನ್ನು ಕೇಳಲಿಕ್ಕೆ ನಿಮ್ಗೆ ಯಾರಿಗೂ ಅವಶ್ಯಕತೆ ಇಲ್ಲ, ಅಧಿಕಾರ ಕೂಡ ಇಲ್ಲ. Who are you? ನೀವು ಯಾರು? ಹ್ಞೂ, ನಿಮಗೆ ಖಾಲಿ ಇರೋದು ವೀಡಿಯೋಸ್ ನೋಡಲಿಕ್ಕೆ, ಇಲ್ಲಿ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡಲಿಕ್ಕೆ, ಅಷ್ಟೇ ವಿಷಯ. ಓಕೆ, ಅದು ಬಿಟ್ಬಿಟ್ಟು ನಿಮಗೆ ಯಾರ ಲೈಫನ್ನು ಕೂಡ ಜಡ್ಜ್ ಮಾಡೋ ಅವಶ್ಯಕತೆ ಇಲ್ಲ. ಯಾಕೆ ಬುದ್ಧಿ ಇಲ್ಲ ಹೇಳಿ ತಿನ್ನೋ ಕೆಲಸ ಮಾಡೋದು? ಯಾಕೆ ಇನ್ನೊಬ್ಬರ ಮನೆ ಟಾಯ್ಲೆಟ್ಗೆ ಹೋಗಿ ಕೈ ಹಾಕಿ ತಿನ್ನೋದು? ಹಾಂ, ಬೇಡ, ಯಾಕೆ ನಿಮಗೆ? ಹ್ಞೂ, ಮತ್ತು ಈ ಒಂದು ಚೂರು ಸ್ವಲ್ಪ ಆದರೂ ಮರ್ಯಾದೆಯಿಂದ ಇರಿ. ಯಾಕಂತೇಳಿದರೆ ನೀವು ಮುಸ್ಲಿಮ್ಸ್ ಆಗಿ ಮುಸ್ಲಿಂ ಮುಸ್ಲಿಮ್ ಆಗಿ ಮುಸ್ಲಿಂ ಸಮುದಾಯದ ಅವರಿಗೆ ನೀವು ಮರ್ಯಾದೆ ಕೊಡಲಿಲ್ಲ ಅಂತ ಹೇಳಿದರೆ ನೀವು ಬೇರೆ ಜಾತಿಯವರಿಗೆ ಹೇಗೆ ಕೊಡ್ತೀರಾ? ನೀವು ಬೇರೆ ಜಾತಿಯವ್ರನ್ನ ಹೇಗೆ ಗೌರವಿಸ್ತೀರಾ? ಥೂ, ನಿಮ್ಮ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ. ನೀವು ನಿಮ್ಮಿಂದಾಗಿ ಅಲ್ಲ ಎಲ್ಲ ಹಾಳಾಗ್ತಾ ಇರೋದು. ನಿಮ್ಮ ನಿಮ್ಮಿಂದ ನಿಮ್ಮಂಥ ಕ್ರಿಮಿಕೀಟಗಳಿಂದ ಉಂಟಲ್ಲ
ಸುಮ್ಮ ಸುಮ್ಮನೆ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಜಗಳ ಎಲ್ಲ ಆಡ್ತಿರೋದು ಯಾಕಂತ ಹೇಳಿದ್ರೆ, ನೀವು ಮುಸ್ಲಿಂ ಮುಸ್ಲಿಮಾಗಿ ಮುಸ್ಲಿಮ್ಗೆ ಬಂದು ಈ ಥರ ಬರ್ ಬರೆಯುವಾಗ ಇನ್ನು ಹಿಂದೂಗಳಿಗೆ ಹೋಗಿ ಹೇಗೆ ಬರಿತೀರಾ ನೀವು? ಹಾಗಾಗಿ ಕ್ರೈಸ್ತರಿಗೆ ಹೋಗಿ ಹೇಗೆ ಬರಿತೀರಾ? ಇದು ಅದರಲ್ಲೇ ಗೊತ್ತಾಗೋದಿಲ್ಲ ನಿಮ್ಮ ಯೋಗ್ಯತೆ ಏನು ಅಂತೇಳಿ. ಸೊ ಗೈಸ್, ಅಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಓಕೆ, ಅದೇ ನೀವು ಎಷ್ಟೇ ಫೇಕ್ ಅಕೌಂಟ್ ಮಾಡಿ ನನಗೆ ಕಮೆಂಟ್ಸ್ ಹಾಕಿದರೆ ನೀವು ಎನಿಸಿರ್ಬೋದು ಯೂಟ್ಯೂಬಲ್ಲಿ ಹಾಕಿದರೆ ಗೊತ್ತಾಗೋದಿಲ್ಲ, ಇನ್ಸ್ಟಾಗ್ರಾಮ್ ಹಾಕಿ ಹಾಕಿದರೆ ಗೊತ್ತಾಗೋದಿಲ್ಲ ಅಂತ ಹೇಳಿ. ಎಲ್ಲವೂ ಗೊತ್ತಾಗುತ್ತೆ. ಎಷ್ಟೆಷ್ಟು ಎಷ್ಟೆಷ್ಟು ದೊಡ್ಡ ದೊಡ್ಡ ಮಿನಿಸ್ಟರ್ಸ್ ಮಕ್ಕಳೇ ತಪ್ಪು ಮಾಡಿದರೆ ಎಲ್ಲ ಸಿಕ್ ಸಿಕ್ಕಿ ಬೀಳ್ತಾರೆ. ಸೊ ನೀವೆಲ್ಲ ಯಾರು ಕಾಂಜಿ ಪಿಂಜಿಗಳು? ಹಾಂ, ಸಿಕ್ಕಿ ಬೀಳ್ದಿರ್ತೀರಾ? ಇನ್ಶಾಲ್ಲ ಎಲ್ಲ ಎಲ್ಲದಕ್ಕೂ ಟೈಮ್ ಇದೆ. Okay, wait and watch. Letter ಅದು ಅದು ನಮ್ಮ ಒರಿಜಿನಲ್ ಅವ್ರ ಪೊಲೀಸ್ ಸ್ಟೇಷನಲ್ಲಿ ಉಂಟು, ನಾನು ಜೆರಾಕ್ಸ್ ಹಿಡ್ಕೊಂಡು ಬಂದಿದ್ದು. ಆಮೇಲೆ ಗೈಸ್, ಇಷ್ಟು ಇಷ್ಟು ಉಂಟಲ್ಲ, ಇದರಲ್ಲಿ ಇಷ್ಟು ತೋರ್ತಾ ಉಂಟಲ್ಲ, ಇಷ್ಟು ಪೇಜ್ ಮೇಲೆ complaint ಕೊಟ್ಟು ಬಂದಿದ್ದು ಇಷ್ಟು ಇದೆ, ತುಂಬ ಉಂಟು. ಓಕೆ ನೋಡಿ, ಮತ್ತು ಕೆಲವೊಂದು ನನ್ನ ನನ್ನ ಬಗ್ಗೆ ಕೆಟ್ಟದಾಗಿ ಟ್ರೋಲ್ ಮಾಡಿದ್ದು, ಮತ್ತು ಕೆಟ್ಟ ಕೆಟ್ಟದಾಗಿ ವಿಡಿಯೋ ಎಡಿಟೆಲ್ಲ ರೆಕಾರ್ಡ್ ವಿಡಿಯೋ ಇದು ಮಾಡಿದ್ದೇನೆ. ಅಂದರೆ ಮೊಬೈಲಲ್ಲಿ ಮಾಡಿದರೆ ಅದು ನಾವು ಯಾವಾಗ ಡಿಲೀಟಾಗಿ ಹೋಗುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ಸೊ ಅದಕ್ಕೆ ಆ ಥರ ಮಾಡಿಸಿದ್ದೆ. ಎಲ್ಲವೂ ಕೊಟ್ಟು ಬಂದಿದ್ದೀನಿ ಗೈಸ್. ಇನ್ನು ಇನ್ಶಾಲ್ಲ ಯಾವಾಗ ಯಾವಾಗ ಕರೀತಾರೆ ಆವಾಗ ಹೋಗಿ. ಓಕೆ, ನಮಗೂ ಕೂಡ ಕರೆಸ್ತಾರೆ ನಿಮ್ಮನ್ನು ಕರೆದಾಗ ಇನ್ಶಾಲ್ಲ ನಾವು ಕೂಡ ಬರ್ತೇವೆ. ನಿಮಗೆ ಅಲ್ಲೇ ನಾವು ಏನು ಮಾಡಬೇಕಂತೇಳಿ ನಾವು ಡಿಸೈಡ್ ಮಾಡ್ತೇವೆ. ಓಕೆ, ಯಾಕೆ ಮತ್ತೆ ಎಷ್ಟು ಅಂತೇಳಿ ಸುಮ್ಮನೆ ಇರೋದು? ನಾನು ಎನಿಸಿದೆ ಸುಮ್ಮನಿರುವ ಬೇಡ. ನನಗೆ ಸತ್ಯ ಹೇಳ್ತೇನೆ, ನನಗೆ ಇಷ್ಟ ಇಲ್ಲ. ನನಗೆ ಪೊಲೀಸ್ ಸ್ಟೇಷನಲ್ಲಿ ಹೋಗೋದು ತುಂಬಾ ನನಗೆ ಇಷ್ಟನೇ ಇಲ್ಲ. ಬಟ್ ಆದರೂ ಹೋಗ್ಬೇಕಾದ ಆದಾಗ ಉಂಟಲ್ಲ, ಹೋಗಲೇಬೇಕು. ಮತ್ತು ಸುಮ್ಮನಿದ್ರೆ ಎಷ್ಟಂತ ಸುಮ್ಮನೆ ಇರೋದು ಹೇಳಿ? ಹ್ಞೂ ತುಂಬ ಕೆಟ್ಟ ಕೆಟ್ಟದಾಗಿ ವರ್ತಿಸುವಾಗ ನಮಗೂ ಕೂಡ ಮನಸ್ಸುಂಟು, ನಾವು ಕೂಡ ಮನುಷ್ಯ ಜಾತಿಯವರು. ಸೊ ಆವಾಗ ನಮಗೂ ಕೂಡ ಸ್ವಲ್ಪ ಆದರೂ ಇದು ಫೀಲ್ ಆಗುತ್ತೆ. ಆದರೂ ಕೂಡ ನಾನು ಇಗ್ನೋರ್ ಮಾಡ್ತಾ ಇದ್ದೆ. ನನಗೆ ಯಾಕಂತೇಳಿದರೆ ನಾನು ಸೋಷಿಯಲ್ ಮೀಡಿಯಾಕ್ಕೆ ಬಂದಮೇಲೆ ನಾನೆಲ್ಲ ಇಗ್ನೋರ್ ಮಾಡಬೇಕಾಗುತ್ತೆ, ನಾನು ಫೇಸ್ ಮಾಡಿಕೊಂಡು ಹೋಗಬೇಕಾಗುತ್ತೆ ಅಂತೇಳಿ ನಾನು ಸುಮ್ಮನೆ ಇಗ್ನೋರ್ ಮಾಡ್ತಿದ್ದೆ. ಬಟ್ ನಮಗೆ ಗೊತ್ತಿ ಈಗ ಅಂದರೆ ತುಂಬ ಅಂದರೆ ಒಂದು ಒಬ್ಬರು ಇಬ್ಬರು ಅಂತ ಹೇಳಿದರೆ ಓಕೆ, ತುಂಬ ಜನರಿಂದ ಕೂಡ ಕೆಟ್ಟದಾಗೆಲ್ಲ ಕಮೆಂಟ್ಸ್ ಹಾಕಿಸುವಾಗ ನಮಗೆ ಕೂಡ ಹೋಗಿ ಆ್ಯಕ್ಷನ್ಸ್ ತಗೊಳ್ಬೇಕಂತ ಆಗುತ್ತೆ. ಓಕೆ, ಹಾಗೆ ಗೈಸ್ ಫೈನಲಿ ಹೋಗಿದ್ದೇವೆ. ಇನ್ಶಾಲ್ಲ ನೋಡುವ ರಿಸಲ್ಟ್ ಏನು ಬರುತ್ತೆ ಅದು ಕೂಡ ಇನ್ಶಾಲ್ಲ ವ್ಲಾಗಲ್ಲಿ ಹಾಕ್ತೇನೆ ನಾನು, ಎಲ್ಲವೂ ಕೂಡ share ಮಾಡ್ತೇನೆ. ಓಕೆ ಮತ್ತೆ ಗೈಸ್, ಓಕೆ, ಇದು ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಪ್ಲೀಸ್ ಆದಷ್ಟು share ಮಾಡಿ, ಸಬ್ಸ್ಕ್ರೈಬ್ ಮಾಡಿ, support ಮಾಡಿ, ಮತ್ತು ನಿಮ್ಮ ಕ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಓಕೆ, ಬಾಯ್.